ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ತಾಂಡವ್ ಭಾಗ್ಯಗೆ ಡಿವೋರ್ಸ್ ಕೊಡೋಕೆ ಮುಂದಾಗ್ತದಾನೆ. ಈ ಒಂದು ವಿಷಯ ಭಾಗ್ಯಗೆ ಗೊತ್ತಾಗ್ಬಿಡುತ್ತಾ. ಭಾಗ್ಯ ಕೂಡ ತನ್ನ ಜೀವನದಲ್ಲಿ ಹೊಸ ಹೆಜ್ಜೆಯನ್ನ ಇಡ್ತಾ ಇದ್ದಾಳೆ. ಆ ಕಡೆ ತಾಂಡವ್ ಕೂಡ ಭಯಾನಕ ಹೆಜ್ಜೆಯನ್ನ ಇಡ್ತಾ ಇದ್ದಾನೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ತನ್ನ ತಂದೆ ಹತ್ರ ಮಾತಾಡ್ತಿದ್ದಾಳೆ. ಜೊತೆಗೆ ತನ್ನ ಸುಳ್ಳಿ ಅಂತ ಅಪ್ಪ ಹೇಳಿದ್ರು, ಅದು ನಂಗೆ ಇಷ್ಟ ಆಗಲಿಲ್ಲ. ನಮ್ಮ ಮನೆ ವಿಷಯ ಎಲ್ಲ ಕೂಡ ಶ್ರೇಷ್ಠ ಆಂಟಿ ಹತ್ರ ಹೇಳ್ತಾರೆ. ನಾನು ಇವ್ರಿಗೆ ಮೆಸೇಜ್ ಮಾಡಿ ಕಾಲ್ ಮಾಡಿದ ಎಲ್ಲವನ್ನ ಕೂಡ ಶ್ರೇಷ್ಠ ಆಂಟಿ ಹತ್ರ ಕೇಳ್ತಾ ಇದ್ರು. ನಾನು ಸುಳ್ಳು ಹೇಳಿದ್ನ ನಿಜ ಹೇಳನ್ನ ಅಂತ ಅವ್ರ ಹತ್ರ ಕ್ಯಾ ಕ್ಲಾರಿಟಿ ತಗೋತಿದ್ರು. ಇದು ಯಾವುದು ಕೂಡ ನನಗಿಷ್ಟ ಆಗಲಿಲ್ಲ. ಅದಕ್ಕೋಸ್ಕರನೇ ಅಪ್ಪ ಬರಬಾರ್ದು, ಅಪ್ಪ ಅಂದರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಯಾಕ್ರಿ ನಮ್ಮ ಸಂಸಾರದಲ್ಲಿ ಮೂರನೇ ವ್ಯಕ್ತಿ ಯಾಕೆ ತಲೆ ತೂರಿಸ್ಬೇಕು ಅಂತ ಭಾಗ್ಯ ಕೇಳ್ತಿದ್ರೆ, ಅಮ್ಮನ್ನೇ ಮೂರನೇ ವ್ಯಕ್ತಿ ನನ್ನ ನನ್ನ ಮಗಳ ವಿಷಯದಲ್ಲಿ ಅಂತ ಹೇಳಿದ್ಯಲ್ಲಪ್ಪ, ಹೀಗೀಗ ಶ್ರೇಷ್ಠ ಮೇಡಮ್ ಅವ್ರನ್ನ ನಿನ್ನ ವಿಷಯಕ್ಕೆ ತಲೆ ತೂರ್ಸೋಕೆ ಬಿಟ್ಬಿಟ್ಟೆ ಅಂತ ಕೇಳ್ತಿದ್ದಾರೆ. ಕೇಳಿ ಬಿಕ್ತಿಯಮ್ಮ, ಸರಿಯಾಗಿ ಕೇಳಿ, ಇವನ್ನಂತೂ ನಂಬೋಕೆ ಆಗೋದಿಲ್ಲ. ಅದು ಹೇಗೆ ಸಾಧ್ಯ? ಸಂಸಾರದ ಗುಟ್ಟನ್ನ ಇಮ್ಮ ಇನ್ನೊಬ್ರ ಹತ್ರ ಹಂಚ್ಕೋತಾನೆ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ ತಾಂಡವ್ ಇಲ್ಲಿ ಅಮ್ಮ ಅಮ್ಮ ಮಗಳನ್ನ ಸ್ವಲ್ಪ ಸುಮ್ಮನೆ ಇರೋಕೆ ಹೇಳ್ತೀಯ, ಇದು ಅತಿ ಆಯಿತು ಇವ್ರದ್ದು ಅಂತ ಹೇಳ್ತಿದ್ದಾನೆ. ಈ ಕಡೆ ಅವ್ರು ಏನೂ ಮಾತಾಡ್ತಿಲ್ಲ, ಅವ್ರು ಏನು ಮಾತಾಡ್ತಿದ್ದಾರೋ ಅದು ಎಲ್ಲವೂ ಕೂಡ ಕರೆಕ್ಟಾಗೆ ಇದೆ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ನಂತರ ಅಮ್ಮ ನಾನು ಆಫೀಸಲ್ಲಿ ಅವಳ ಹತ್ರ ಶೇರ್ ಮಾಡ್ಕೊಂಡೆ ಅಂತ ಯಾರು ಹೇಳಿದ್ದು? ನಾನು ಹೇಳಿದ್ನ? ಈ ತನ್ವಿ ಹೇಳ್ತಿದ್ದಾಳೆ ಅಂದರೆ ಅವಳ ಮಾತನ್ನ ನೀವು ಹೇಗೆ ನಂಬ್ತೀರಾ? ನಿಮ್ಗೆ ಗೊತ್ತಿಲ್ವಾ ತನ್ವಿ ಎಷ್ಟೆಲ್ಲ ಸುಳ್ಳು ಹೇಳ್ತಾಳೆ ಅಂತ? ಅಷ್ಟೆಲ್ಲ ಗೊತ್ತಿದ್ರು ಕೂಡ ಅವಳ ಮಾತನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ದಾರಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಏನು ಪಾಪ ಹೇಳಿದ್ರೆ ನಾನು ಸುಳ್ಳು ಹೇಳಿದ್ನ? ಹಾಗಿದ್ರೆ ನೋಡಿ ಮೆಸೇಜ್ನ, ನೀವು ನಾನು ಕಳಿಸಿರೋ ಮೆಸೇಜ್ ಇದ್ರ ಒಳಗಡೆನೇ ಇದೆ, ಈಗ ನಾನು ಸುಳ್ಳ ನೀವು ಸುಳ್ಳ ನೋಡಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ಮೆಸೇಜ್ ನೋಡ್ತಾನೆ, ಅವನಿಗೆ ಶಾಕ್ ಆಗುತ್ತೆ. Because message ಬಂದಿರುತ್ತೆ, ಇದೇನಪ್ಪ ಇದು, ನನ್ನ ಮೊಬೈಲಲ್ಲಿ ಮೆಸೇಜ್ ಇಲ್ವಲ್ಲ, ಏನು ಮಾಡ್ಕೊಳ್ಳಿ ಅಂತ. ಈಗ ಹೇಳ್ರಿ, ಮಗಳು ಸುಳ್ಳು ಹೇಳ್ತಿದ್ದಾಳ, ನೀವು ಸುಳ್ಳು ಹೇಳ್ತಿದ್ರ? ನಾನೇನಾದರೂ ತನ್ವಿಗೆ ದುಡ್ಡು ಕೊಡಬೇಡಿ ಅಂತ ಹೇಳಿದ್ನ? ಯಾರು ಸುಳ್ಳು ಹೇಳ್ತಿದ್ದಾರೆ ಅಂತ ಕೇಳ್ತಿದ್ರೆ ಈ ಕಡೆ ತನ್ವಿ ಅಂತೂ ಹೇಳಿ ಪಾಪ, ಮಗಳಾಗಿ ನನಗೆ ಹತ್ತು ಸಾವಿರ ರೂಪಾಯಿ ಕೇಳೋ ರೈಟ್ಸ್ ಇಲ್ವಾ? ಅಪ್ಪನಾಗಿ ನಿಮಗೆ ಕೊಡೋ ಧರ್ಮ ಅನ್ನೋದಿಲ್ವಾ? ಹೇಳಿ ಪಾಪ, ಎಲ್ಲದಕ್ಕೂ ಕೂಡ ಶ್ರೇಷ್ಠ ಆಂಟಿ ಶ್ರೇಷ್ಠ ಆಂಟಿ ಅಲ್ವಾ ನಿಮಗೆ ಅಂತದಾಗೆ ತಾಂಡವ್ ಕಿರ್ಚ್ಬಿಡ್ತಾನೆ. ಈ ಕಡೆ ಎಕ್ಸೈಟ್ ಆಗಿ ಮಾತಾಡ್ಬಿಡ್ತಾಳೆ ತನ್ವಿ ಕೂಡ, ಹಾಗಾಗಿ ಅವಳಿಗೆ ತಲೆನೋವು ಶುರು ಆಗ್ಬಿಡುತ್ತೆ. ತಕ್ಷಣ ಈ ಕಡೆ ಸೋಫಾ ಮೇಲೆ ಕೂರಿಸಿ ನೀರು ಕೊಡ್ತಿದ್ರೆ ಈ ಕಡೆ ತಾಂಡವ್ ಮಗಳ ಹತ್ರ ಹೋಗೋಕೆ ಟ್ರೈ ಮಾಡ್ತಾರೆ. ಬಟ್ ಕುಸುಮ ಅವರಂತೂ ಅದಕ್ಕೆ ಅವಕಾಶ ಕೊಡದೆ, ಏನಿದು ಮಕ್ಕಳು ಅಂತ ಇವಾಗ ಬಂದಿದ್ಯಾ, ಯಾವ ಯೋಗ್ಯತೆ ಇದೆ ನಿನಗೆ ಅಂತ ಮೊದಲು ಇಲ್ಲಿಂದ ಹೊರಡ್ತಾ ಇರುವಂಥ ಬಾಗಿಲು ಕಡೆ ಮುಖ ತೋರಿಸ್ತಾರೆ.
ಕೈ ತೋರಿಸ್ತಾರೆ. ನಂತರ ಈ ಕಡೆ ತಾಂಡವ್ ಚಪ್ಪಾಳೆ ಬಡಿತಾ ಸಭಾಷ್ ಶಭಾಷ್ ಭಾಗ್ಯ, ಕೊನೆಗೂ ನೀನೇ ಗೆದ್ಬಿಟ್ಟೆ ಅಲ್ವಾ, ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಮರಳು ಮಾಡಿಬಿಟ್ಟಿದ್ಯಾ, ಹೀಗೆ ಸಾಧ್ಯವೇ ಇದೆಲ್ಲ? ಯಾಕೆ ನಿನಗದ್ರಿಂದ ಏನು ಪ್ರಯೋಜನ ಇದೆ? ಅಂತಸ್ತು, ಆಸ್ತಿ, ಲಕ್ಸುರಿ ಲೈಫ್ಗೋಸ್ಕರನ? ಸರಿ ಸರಿ, ಫೈನಲಿ ಎಲ್ರಿಗೂ ಕೂಡ ನೀನೇ ಎಲ್ಲ. ಅದರಲ್ಲೂ ನಮ್ಮ ಅಮ್ಮಂಗಂತೂ ಈಗಿಂದಲ್ಲ, ಹದಿನೈದು ಹದಿನಾರು ವರ್ಷದಿಂದನೂ ಕೂಡ ಮಗನಿಗಿಂತ ನೀನೇ ಹೆಚ್ಚಾಗೋದೆ. ಜೊತೆಗೆ ನಮ್ಮಮ್ಮಗೆ ಎಲ್ಲರೂ ಒಳ್ಳೆಯವ್ರೆ, ನೀನು ಒಳ್ಳೆಯವಳು, ಸೊಸೆ ಒಳ್ಳೆಯವಳು, ತಂಗಿ ಮಗ ಒಳ್ಳೆಯವನು, ಅಕ್ಕ ಪಕ್ಕದವ್ರು ಒಳ್ಳೆಯವರು. ಆದರೆ ನಾನು ಮಾತ್ರ ನಮ್ಮಮ್ಮನ ಪಾಲಿಗೆ ಕೆಟ್ಟವನಾಗ್ಬಿಟ್ಟಿದ್ದೀನಿ, ನಮ್ಮಮ್ಮಂಗೆ ನಾನು ಕಂಡ್ರೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸೂಪರ್ ಅಂದರೆ ನೀನು, ನಿನ್ನಂಥ ಸೂಪರ್ ನಾಟಕ ಯಾರೂ ಕೂಡ ಮಾಡೋಕ್ಕಾಗೋದಿಲ್ಲ. ಫೈನಲಿ ನಮ್ಮಮ್ಮನ ನನ್ನಿಂದ ದೂರ ಮಾಡಿದ್ರೆ, ನನ್ನ ಮನೆಯಿಂದ ಆಚೆ ಹಾಕ್ದೆ, ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡಿದೆ, ಎಲ್ಲರನ್ನ ಮಾಡಿಬಿಟ್ಟೆ ಅಲ್ವಾ? ಈಗ ಸಮಾಧಾನ ಆಗಿರ್ಬೇಕಲ್ವಾ? ನೀನು ಅನ್ಕೊಂಡಿದ್ದನ್ನು ಸಾಧಿಸಿದ್ಯಾ, ಏನು ಅಚೀವ್ಮೆಂಟ್ ನಿಂದು, ಇದನ್ನೆಲ್ಲ ಆಸ್ತಿ ಹೊಡೆಯೋದಕ್ಕ ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ, ಏನು ಮಾತಾಡ್ತಿದ್ರ ನೀವು, ನಾಲ್ಗೆ ಮೇಲೆ ಹಿಡ್ತಾ ಇಟ್ಕೊಂಡು ಮಾತಾಡಿ ಅಂದಿದ್ದಕ್ಕೆ ಸುಮ್ಮನೆ ಕೂತ್ಕೊಳ್ಳ, ನಾನು ಸರಿಯಾಗೆ ಮಾತಾಡ್ತಿದ್ದೇನೆ, ಆದರೆ ಒಂದು ಮಾತು ತಿಳ್ಕೊ, ಇನ್ನು ಮುಂದೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ, ನನ್ನ ಜೀವನ ನಂದು, ನಿನ್ನ ಜೀವನ ನಿಂದು ಅಂತ ಹೇಳೇ ಬಿಡ್ತಾರೆ. ತಕ್ಷಣ ಇನ್ಯಾವತ್ತೂ ಕೂಡ ಈ ಕಡೆ ಮುಖ ಕೂಡ ಹಾಕಿ ನೋಡೋದಿಲ್ಲ ಅಂತ ಹೇಳಿ ಮಗಳನ್ನ ನೋಡೋಕೆ ಬಂದಿದ್ದ ತಾಂಡವ್ ಸಂಬಂಧನೇ ಮುರ್ಕೊಂಡು ಕಡ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಏನ್ರಿ ಬಿಕ್ಕಿಯಮ್ಮ ಹೋಗ್ತಿದ್ದಾನೆ, ಇಟ್ಕೊಳ್ರಿ, ಅವನ್ನ ಹೋಗದಿರೋ ರೀತಿ ತಡೀರಿ ಅಂತ ಸುನಂದ ಕೇಳ್ತಿದ್ರೆ, ಕೊಬ್ಬು ಅಹಂಕಾರ ಜಾಸ್ತಿ ಆಗಿದೆ, ಹೋಗ್ಲಿ, ಹೋಗಿ ಬಾಗ್ಲು ಹಚ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಯಾರೇ ಕೂಡ ಇಪ್ಪತ್ತೈದು ಪೈಸಾ ಕೂಡ ಅವನ ಹತ್ರ ಕೇಳಬಾರ್ದು ಅಂತ ಕಂಡೀಷನ್ ಹಾಕ್ತಾರೆ. ನಂತರ ಈ ಕಡೆ ತುಂಬ ಸಿಟ್ಟಲ್ಲಿ ಕಾರಲ್ಲಿ ಹೋಗ್ತಿದ್ರು ಕೂಡ ಅದು ಹೇಗೆ ಮೆಸೇಜ್ ಬರೋಕ್ಕೆ ಸಾಧ್ಯ? ಖಂಡಿತ ತನ್ವಿ ಅಂತೂ ಸುಳ್ಳು ಹೇಳಿರೋಕೆ ಸಾಧ್ಯನೇ ಇಲ್ಲ, ಶ್ರೇಷ್ಠನೇ ಏನೋ ಮಾಡಿರ್ಬೇಕು ಅವತ್ತು ಕೇಳಿದಾಗ ಇಲ್ಲ ಅಂತ ಹೇಳಿದ್ರು. ಏನಾದರೂ ಸಹಿಸ್ಕೊತೀನಿ, ಆದರೆ ನನ್ನ ಮಕ್ಕಳ ವಿಷಯದಲ್ಲಿ ಯಾರೇ ಬಂದು ಏನೇ ಮಾತಾಡಿದ್ರು ಕೂಡ ಅದು ಎಷ್ಟೇ ಇದ್ರೂ ಕೂಡ ಸಹಿಸ್ಕೊಳ್ಳೋ ಸಾಧ್ಯನೇ ಇಲ್ಲ, ನಾನು ಸಹಿಸ್ಕೊಳ್ಳೋ ಮಗನೇ ಅಲ್ಲ, ಈಗಲೇ ಹೋಗಿ ಅವಳು ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಫೈನಲಿ ಶ್ರೇಷ್ಠ ಮನೇನ ಕಂಡಿಡ್ತಿದ್ದಾಳೆ. ಬಟ್ ಒಳಗಡೆ ಹೋಗ್ತಿಲ್ಲ, ಒಳಗಡೆ ಹೋದರೆ ಖಂಡಿತ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ವಿಡಿಯೋ ಇದ್ರಂತೆ ಹೊಸ ಎಕ್ಸ್ಕ್ಲೂಸಿವ್ ವಿಡಿಯೋ ತೊಗೋಬೋದು ಅಂತ ಅಂದ್ಕೊಂಡಿದ್ದವ್ರು ಕಾಣ್ದಾಗೆ ಹೊರಗಡೆ ನಿಂತಿದ್ದಾಳೆ, ತಾಂಡವ್ ಬರ್ಬೋದು ಅಂತ ಅವಳು ಅನ್ಕೊಂಡಾಗೆ ತಾಂಡವ್ ಎಂಟ್ರಿ ಕೊಡ್ತಾರೆ. ನೋಡಿದ್ದೆ ಶಾಕ್ ಆಗ್ತಾಳೆ. ಲೈವಲ್ಲಿ ಆತೆಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ಆನ್ ಮಾಡೋಕೆ ಹೋದ್ರೆ ಅಷ್ಟರಲ್ಲಿ ಶ್ರೇಷ್ಠ ಕೂಡ ಬಂದು ಕಾರಲ್ಲಿ ಹತ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಈ ಕಡೆ ತನ್ವಿ ಅಮ್ಮನ ಹತ್ರ, ಅಮ್ಮ ಶ್ರೇಷ್ಠ ಆಂಟಿ ಒಳ್ಳೆಯವರಲ್ಲ ಅಮ್ಮ, ನಾನು ಹೇಳಿದ ನಿಜ, ಅಪ್ಪ ನಮ್ಮ ಸಂಸಾರದ ಎಲ್ಲ ನನ್ನ ಕೂಡ ಹೇಳ್ಕೋತಾರಮ್ಮ, ಅಪ್ಪ ಇಷ್ಟು ಬದಲಾಗಿದ್ದಾರೆ, ಇಷ್ಟು ಕೆಟ್ಟವರಾಗಿದ್ದಾರೆ ಅಂದರೆ ಅದಕ್ಕೆಲ್ಲ ಶ್ರೇಷ್ಠ ಆಂಟಿನೇ ಕಾರಣ ಅಂದಾಗ ಆ ರೀತಿಯೆಲ್ಲ ಅನ್ಕೋಬಾರ್ದು ಪುಟ್ಟ, ಸ್ಟ್ರೆಸ್ ಇರುತ್ತೆ, ಆಫೀಸ್ ಫ್ರೆಂಡ್ ಕೊಲೀಗ್ ಆಗಿರ್ತಾರೆ, ಅದಕ್ಕಷ್ಟೇ ಹೇಳಿರ್ತಾರೆ, ನೀನು ಅನ್ಕೊಂಡಾಗ ಏನೂ ಇಲ್ಲ ಅಂತಾರೆ. ನಂತರ ಮುಂದೆ ಬಂದರೆ ಅಮ್ಮ ಸುನಂದ ಅವರಂತೂ, ಏನೇ ನಿನ್ನ ಗಂಡ ಹೋಗ್ತದ್ನೆಲ್ಲ ಇರಿಸ್ಕೊಳಕ್ಕಾಗ್ಲಿಲ್ವಾ ನಿನಗೆ? ನಿನ್ನ ಗಂಡ ಆಡ್ತಿರೋ ಮಾತನ್ನು ನೋಡಿದ್ರೆ ಗೊತ್ತಾಗ್ತದೆ ಅವನಿಗೆ ಯಾರ್ದೋ ಜೊತೆ ರಿಲೇಷನ್ಶಿಪ್ ಇದೆ ಅಂತ. ತನ್ವಿ ಹೇಳಿದ ಮಾತು ಕೂಡ ಅದಕ್ಕೆ ಆ್ಯಪ್ಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ ಈ ಕಡೆ ಯಾವುದೇ ರೀತಿ ರೆಸ್ಪಾಂಡ್ ಮಾಡೋದಿಲ್ಲ. ಈ ಕಡೆ ಸುನಂದವ್ರು ಹೋಗ್ತದಾಗೆ, ದಯವಿಟ್ಟು ಭಾಗ್ಯ, ನಿಮ್ಮ ಅಮ್ಮನ ಮಾತನ್ನ ನಂಬ್ಕೊಂಡು ತಲೆ ಕೆಡ್ಸ್ಕೊಂಡು ಮನಸ್ಸನ್ನ ಹಾಳು ಮಾಡ್ಕೋಬೇಡ. ನನ್ನ ಮಗ ಅಂಥವನಲ್ಲ, ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡೋವನಲ್ಲ. ಯಾವತ್ತೂ ಕೂಡ ನನ್ನ ಮಗ ನಿಮಗೆ ಸೇರಿದವನ. ನಿಮ್ಮ ಅಮ್ಮನ ಮಾತು ಕಟ್ಕೊಂಡು ತಪ್ಪು ತಿಳ್ಕೊಬೇಡ, ಮನೆ ಹಾಳು ಮಾಡ್ಕೋಬೇಡ, ಸಂಸಾರ ಹಾಳು ಮಾಡ್ಕೋಬೇಡ, ಜೀವನ ಹಾಳು ಮಾಡ್ಕೋಬೇಡ. ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳ್ತಾರೆ ಕುಸುಮ. ಖಂಡಿತ ಅತ್ತೆ, ನಿಮ್ಮ ಇರೋದ್ರಿಂದನೇ ನಾನು ನಂಬಿಕೆಯಿಂದ ಇರೋದು ಅಂತ ಕೂಡ ಭಾಗ್ಯ ಹೇಳ್ತಾಳೆ. ನಂತರ ಈ ಕಡೆ ಮಕ್ಕಳನ್ನ ನೋಡ್ಕೋಬೇಕು, ಮಕ್ಕಳಿಗೆ ಕೊರತೆ ಆದಾಗೆ ನೋಡ್ಕೋಬೇಕು. ತನ್ನ ಮಗಳು ಹತ್ತು ಸಾವಿರ ರೂಪಾಯಿಗೋಸ್ಕರ ಅಪ್ಪನ ಹತ್ರ ಹೋಗಿ ಆಕ್ಸಿಡೆಂಟ್ ಮಾಡಿಸ್ಕೊಂಡು ಸಾವಿನ ಬದುಕಿನ ನಡುವೆ ಹೋರಾಟ ಮಾಡಿದ್ಲು. ಎಲ್ಲ ದುಡ್ಡಿಂದನೇ ತಾನೇ, ಆ ದುಡ್ಡನ್ನ ಸಂಪಾದನೆ ಮಾಡ್ತೀನಿ, ನನ್ನ ಮಕ್ಳಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು ಅಂತ ಮನೇಲಿದ್ದಂಥ ಟ್ಯಾಲರಿಂಗ್ ಮಿಷಿನ್ನ ತೆಗಿತಾರೆ. ಅವ್ರು ತುಂಬ ಚೆನ್ನಾಗಿ ಟ್ಯಾಲರ್ನ ಮಾಡ್ತಾ ಇರ್ತಾರೆ. ಯಾರ್ದಿದು ಅಂದಾಗ ನಂದೇ ಅಂತ ಹೇಳ್ತಾರೆ. ಯಾಕೆ ತೆಗಿತಿದ್ಯಾ ಅಂದಾಗ, ಪುಟ್ಟ ನಿಮಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ಆ ರೀತಿ ನಿಮ್ಮನ್ನು ನೋಡ್ಕೋತೀನಿ ಅಂತ ಭಾಗ್ಯ ಮಾತು ಕೊಡ್ತಾರೆ. ನಂತರ ಈ ಕಡೆ ತಾಂಡವ್ ಒಂದು ತಪ್ಪು ಹೆಜ್ಜೆನ ಇಟ್ಟೇ ಬಿಟ್ಟಿದ್ದಾನೆ. ತಪ್ಪು ಹೆಜ್ಜೆ ಇಟ್ಟಿದ್ದೆ, ಶ್ರೇಷ್ಠನ ಕರ್ಕೊಂಡು ಲಾಯರ್ ಹತ್ರ ಹೋಗಿದ್ದಾನೆ. ನನಗೆ ಹದಿನಾರು ವರ್ಷ ಆಗಿದೆ ಮದುವೆ ಆಗಿ, ಆದರೆ ನನಗೆ ಒಂದಿನ ಕೂಡ ಖುಷಿ ಇಲ್ಲ, ದಯವಿಟ್ಟು ನನಗೆ ಡಿವೋರ್ಸ್ ಬೇಕು ಅಂತ ಹೇಳ್ತಿದ್ರೆ, ಏನದು ತಮಾಷೆ ಮಾಡ್ತಿದ್ಯಾ ತಾಂಡವ್? ಅವ್ರು ಸೀರಿಯಸ್ ಅಂತ ಶ್ರೇಷ್ಠ ಕೇಳಿದ್ದಕ್ಕೆ ನಾನು ಸೀರಿಯಸ್ ಆಗಿ ಮಾತಾಡ್ತಿದ್ದೇನೆ ಶ್ರೇಷ್ಠ, ನನಗೂ ಕೂಡ ಸಹಿಸಿ ಸಾಕಾಗಿದೆ ಅಂತ ಹೇಳ್ತಿದ್ದಾನೆ. ಇದರಿಂದಾಗಿ ಶ್ರೇಷ್ಠಗೆ ತುಂಬ ಖುಷಿ ಆಗ್ತದೆ. ಫೈನಲಿ ಇಲ್ಲಿ ತಾಂಡವ್ ಲಾಯರ್ ಹತ್ರ ಡಿವೋರ್ಸ್ ನೋಟಿಸ್ನ ರೆಡಿ ಮಾಡಿ ಭಾಗ್ಯಗೆ ಕಳಿಸೋದ್ರಲ್ಲಿದ್ದಾರೆ. ಇನ್ನೇನು ಆ ಡಿವೋರ್ಸ್ ನೋಟಿಸ್ ಭಾಗ್ಯಗೆ ತಲುಪೋದಂತೂ ಶತಸಿದ್ಧ. ಫೈನಲಿ ಎಲ್ಲ ರೀತಿಯ ಬಿಗ್ ಟ್ವಿಸ್ಟ್ ಕಾದಿದೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.